ವಿಜಯಪುರ ಜಿಲ್ಲೆಯ ಕೊಣ್ಣೂರು ಶ್ರೀ ಕಂಠಿ ಬಸವೇಶ್ವರ ಮಹಾಜಾತ್ರೆ ಅದ್ದೂರಿಯಾಗಿ ನಡೆಯಿತು. ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ಸನಾತನ ಪರಂಪರೆಯ ಶ್ರೀಮದ್ ರಂಭಾಪುರಿ ಶಾಖಾ ಹಿರೇಮಠದ ಕರ್ತೃ ಪುರುಷ ಶ್ರೀ ಕಂಠೀರವೇಶ್ವರ ಜಾತ್ರಾ ಮಹೋತ್ಸವ ನೆರವೇರಿತು. ಶ್ರೀಮಠದ ಧರ್ಮಾಧ್ಯಕ್ಷರಾದ ಶ್ರೀ ವೇದಮೂರ್ತಿ ಈರಯ್ಯ ಸ್ವಾಮಿಗಳು ಹಿರೇಮಠ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಶ್ರೀ ವೇದಮೂರ್ತಿ ವಿಶ್ವನಾಥ ಸ್ವಾಮಿ ಹಿರೇಮಠ ಅವರ ನೇತೃತ್ವದಲ್ಲಿ ಗ್ರಾಮದ ಹಾಗೂ ವಿಜಯಪುರ, ಬಾಗಲಕೋಟೆ, ಯಾದಗಿರಿ ಜಿಲ್ಲೆಯ ಸಾವಿರಾರು ಭಕ್ತರ ಭಕ್ತಿಯ ಕೈಂಕರ್ಯದಲ್ಲಿ ಎಡೆಬಿಡದೆ ಸುರಿತಾ ಇರುವ ಮಳೆಯಲ್ಲೂ ಕೂಡ ಜಾತ್ರೆಯ ಒಂದು ಕಾರ್ಯಕ್ರಮ ಲೋಪವಾಗದಂತೆ ನಡೆಯಿತು, ಸರಾಗವಾಗಿ ನಡೆಯಿತು. ಪ್ರಾತಃ ಕಾಲ 6 ಗಂಟೆಗೆ ಪೂಜಾರಿಂದ ಕಂಠೀರವೇಶ್ವರ ಮಹಾಸ್ವಾಮೀಜಿಗಳಿಗೆ ಮಹಾರುದ್ರಾಭಿಷೇಕ ನೆರವೇರಿಸಲಾಯಿತು. ನಂತರ ಕೊಣ್ಣೂರು ಗ್ರಾಮದ ರಾಜಬೀದಿಗಳಲ್ಲಿ ಕಳಸ, ಕನ್ನಡಿ ವಾದ್ಯ ವೈಭವಗಳ ಮೂಲಕ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನೆರವೇರಿತು. ರಾಜ್ಯದ ನಾನಾ ಮೂಲಗಳಿಂದ ಬಂದಿರುವ ಭಕ್ತರು ತಮ್ಮ ಭಕ್ತಿಯನ್ನ ಮೆರೆದರು. ಜಾತ್ರೆಯ ಪ್ರಯುಕ್ತ ಮಹಾದಾಸೋಹವನ್ನು ಕೂಡ ಕೈಗೊಳ್ಳಲಾಗಿತ್ತು. ವಿಶೇಷ ಕಂಠೀರವೇಶ್ವರ ಒಂದು ಮಳೆಯ ದೇವರೆಂದು ಪ್ರಸಿದ್ಧಿ. ಮಳೆಯಿಲ್ಲದಾಗ ಆತನ ಹರಕೆ ಕಟ್ಟಿಕೊಂಡ್ರೆ ಮಳೆ ನಿಶ್ಚಿತವಾಗಿ ಬರುವುದು ಈ ಭಾಗದಲ್ಲಿ ಪ್ರಸಿದ್ಧಿ. ಹೀಗಾಗಿ ಸುರಿಯುವ ಮಳೆಯಲ್ಲೂ ಕೂಡ ಜಾತ್ರೆ ನಡೆದಿರುವುದು ತುಂಬಾ ವಿಶೇಷವಾಗಿತ್ತು. ಜಾತ್ರೆಯಲ್ಲಿ ನೂರಾರು ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದರು. ಈ ಜಾತ್ರೆಯಲ್ಲಿ ಎಲ್ಲ ಜಾತಿ ಜನಾಂಗದವರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇನವಾಜ್ ಕೋಳಾಳ್, ತಾಳಿಕೋಟೆ.
ಶಿವಾಯ ಮಂಗಲಂ. ಯಾ ಮಂಗಲಂ, ಯಕಾರ ಮಂಗಲಂ.